ಹರ್ಷ ಕಿವಿ ಚುತ್ತಾರೆ ಅಂತ ಮಕ್ಕಳು ಅಳ್ಬಾರ್ದು sir.
P K men store Maddur.
ನಮ್ಮ ಯೂಟ್ಯೂಬ್ ಸಬ್ಸ್ಕ್ರೈಬರ್ ಆಗಿ ಬನ್ನಿ, ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಆಗ್ಬಿಡ್ತಾರೆ.
ಡಿಸ್ಕೌಂಟ್ ಇದೆ.
ಏನ್ ಸರ್? ಸಂಶೋಧನೆ ಮಾಡ್ದೆ ನೋಡಿ.
ವರ್ಷಕ್ಕೆ ಹತ್ತು ಸಲ ಹದಿನೈದು ಸಲ ಇಲ್ಲೇ ಬರೋದು. ವರ್ಷಕ್ಕೆ ತಿಂಗ್ ತಿಂಗಳಿಗೆ ಎರಡು ಸಲ ಬರ್ತೀವಿ.
ಹರ್ಷನ್ಗೆ ಕಿವಿ ಚುಚ್ಚಿಸ್ಕೊಯ್ತಾ ಇದೀವಿ. ಕಿವಿ ಅಂದ್ರೆ ಒಂದ್ ಸಿಂಗಲ್ ವಾಲೆ ಹಾಕ್ಬೇಕು ಅಂತಿದ್ದ ಸೋಕಿಗೆ. ಚನ್ನಪಟ್ಟಣದಲ್ಲಿ ನೋಡ್ದೋ ಯಾವ ಅಷ್ಟು ಇಷ್ಟ ಆಗಿಲ್ಲ. ಮದ್ದೂರಲ್ಲಿ ನಾವು ಪರಿಚಯದವ್ರು ಒಬ್ರು ಇದಾರೆ, ಅವ್ರು ಬನ್ನಿ ಇಲ್ಲಿ ಇದೆ ಅಂತಂದ್ರು. ನೋಡೋಣ, ಚಿನ್ನ ಕಿವಿ ಚುಚ್ಚಿಸಕ್ ಹೋಗ್ತಾ ಇದೀವಿ. ಅವ್ನ್ ಕಿವಿ ಓಲೆಲ್ಲ ಮುಚ್ಚೋಗಿದೆ. ಈಗ ಅವನಿಗೆ ಗನ್ನಲ್ಲಿ ಶೂಟ್ ಮಾಡ್ಬೇಕು ಟಿಶ್ಯೂ ಅಂತ.
ಬಿಡಿ.
ಹರ್ಷ ಕಿವಿ ಚುತ್ತಾರೆ ಅಂತ ಮಕ್ಳ ತರ ಅಳ್ಬಾರ್ದು.
ಇಲ್ಲ ಸರ್, ಅಳುಗಿಳು ಸೀನ್ ಇಲ್ಲ.
ಹೌದಾ?
ಫಸ್ಟ್ ಟೈಮು ನನ್ನ ದೇಹಕ್ಕೆ ಚಿನ್ನ ಹಾಕಿಸ್ತಾ ಇರೋದು. ಬಾಡಿ ಫುಲ್ಲು ಕಬ್ಬಣ ನಂದು.
ಅದು ಚಿನ್ನ ಹೊಲಿಬೇಕು ಅಂದ್ರೆ ಎರಡು ಚಿನ್ನ ಅಂಗಡಿಗೆ ಹೋದೋ, ಚನ್ನಪಟ್ಟಣ ಆಗಿಲ್ಲ. ಬಟ್ ಇವಾಗ ಮದ್ದೂರ್ಗೆ ಹೋಗ್ತಾ ಇದೀವಿ, ನೋಡೋಣ ಅಲ್ಲಿ ಆಗ್ಬೋದೇನೋ. ಒಬ್ಬ ಮನುಷ್ಯಂಗೆ ಚಿನ್ನ ಹೊಲಿಬೇಕು ಅಂದ್ರೆ ಟೈಮ್ ಬೇಕಂತೆ. ಫೈನಲಿ ಅಂಗಡಿ ಹತ್ರ ಬಂದು ಬನ್ನಿ, ಅಂಗಡಿ ಒಳಗಡೆ ಹೋಗೋಣ. ಅಂತ ಇಂತೂ ಫೈನಲಿ ಹರ್ಷಂಗೆ ಕಿವಿ ಚುಚ್ಚು ಶಾಸ್ತ್ರ ನಡೀತಾ ಇದೆ.
ಆಯ್ತಾ, ಕರೆಕ್ಟ್ ಕುಡಿಸಿದ್ರ?
ಆ ಚಿತ್ರ ಕಣ ಬಿಡೋರು, ಟೆನ್ಷನ್ ತಗೋಬೇಡ. ಕಣ್ ಕಣ್ ಕಣ್ಮುಚ್ ಕಣ್ಮುಚ್ಕೋ ಕಣ್ಮುಚ್ಕಲ
ಇನ್ನೂ ನಾನು ಇಲ್ಲ, ನಾನು ಮಾಡಬೇಕು ಅಂತ ಹೇಳ್ತೀನಿ ನೋಡಿ. ಅಲ್ಲಿ ತನಕ ಏನೋ ಇದು ಮಾಡ್ಕೋಬೇಕು.
ಕಣ್ಮುಚ್ಕೋ ಹರ್ಷ. ಏನಂಟಿ?
ಆಲೆಗೆ ಹೋಯ್ತಾನೆ ಇಲ್ಲ.
ಏ ಹುಡುಗ, ಸಣ್ಣ ಹುಡುಗ.
ಕಿವಿ ಸಿಕ್ಕಾಪಟ್ಟೆ ದಪ್ಪ ಸರ್, ಆಗಲ್ಲ.
ಆಂಟಿ ಆಂಟಿ ಕರೆಕ್ಟಾಗಿ ಹೋಲ್ ಅಲ್ಲೇ ಬರಲಿ ಆಂಟಿ.
ಕುತ್ಕತಾ
ನೋಡಿ ನೋಡಿ
ಬಾ, ನೋಡಿ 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 ಸರ್, ನೀವು ಇತ್ರ ನೋಡಿ ಸರ್.
ಹಾಂ ಅಲ್ಲೇ ಬಂದೈತಲ್ಲ. ಹಾಂ ಅಲ್ಬಿಡ್ದು.
ಅಣ್ಣ,
ಹಾಂ ಹಾಂ ತ್ರೀ ಟೂ ಒನ್ ಶೂಟ್.
ಅಲ್ಲಿಲ್ವಾ?
ನೀನೇ ಮಾಡ್ತೀಯಪ್ಪ ಶೂಟು?
ಈ ಶೂಟ್ ಮಾಡಿ
ಇನ್ನ ಮಾಡ್ಲಿಲ್ವಾ?
ನನಗೆ ಭಯ, ನನಗೆ ಭಯ
ಮಾಡಿ ಮಾಡಿ ಆಯ್ತು ಕಣ.
ಯಪ್ಪ, ನಾನು ಮಾಡಲ್ಲ, ನೀನೇ ಮಾಡಿ.
ಶೂಟ್ ಮಾಡ್ಬೋದಾ?
ಆಗ್ಲಿಲ್ವಾ? ಇನ್ನ
ಪ್ರೆಸ್ ಇದನ್ನು ಪ್ರೆಸ್ ಮಾಡೋದಷ್ಟೇ ನಾನು.
ಮಾಡಿ ಮಾಡಿ ಬೇಗ ಮಾಡಿ ಆಂಟಿ, ಏನಾಗಲ್ಲ.
ಇನ್ನ ಆಗ್ದೇನೆ ಈ ಪಾಟಿನೂ ಐತದೆ
ಹರ್ಷನ್ಗೆ ಕಿವಿ ದಪ್ಪ ಅಂತ ಆಂಟಿ ಕೈಲಿ ಶೂಟ್ ಮಾಡೋಕ್ಕಾಗಿಲ್ಲ. ಫೈನಲ್ ನಾನೇ ಮಾಡ್ತಾ ಇದ್ದೀನಿ.
ಸಂಪುಟ.
ಆಯ್ತು ಬಿಡಿ ಸರ್.
ಈ ಸಂಜೆ ಮಾಡ್ತಿದ್ದೀವಿ ಅಂತಂದ್ರಲ್ಲಪ್ಪ,
ಈ ಪಡಿ ಐತದೆ.
ಒಂದು ಓಲೆ ಮಾಡೋಕ್ಕಿತ್ತು.
ಲಾಕ್ ಮಾಡ್ಬೇಕಿಲ್ಲ ಸರ್ ಅದು.
ನಿಮ್ಮ
ಇರಿ ಇರಿ, ಆಯ್ತು ಮುಟ್ಟಿದ ಮುಟ್ಟು ನೋಡ್ಬಿಡ್ತೀನಿ. ಇರು ಹಂಗಿರು. ಹಾಂ ಲಾಕ್ ಆಗೈತೆ ಹರ್ಷ.
ಆಗಿದೆ.
ರಾಮಲೀಲಾದೊಂದು ಓಲೆ ತೋರಿಸಿದ್ರು.
ಏನೋ ನೋಯ್ತಾ ಇರೋದು ಇಡೀ ಫುಲ್ಲ
ಹಾ, ಅಳುದೇ ಮಾಡ್ಕೊಳ್ಳ ನೀರು ತಂದು ಕೊಡಲ್ಲ.
ಇಡೀ ಭಾಗನೇ ನೋಯ್ತಾ ಇದೆ
ನೋಡ್ತಿಲ್ಲ, ಕಾಣ್ತಿಲ್ಲ.
ಹಂಗ ಅಚ್ಚುಚಿದ್ ಬೇಡ ಬಿಡಿ.
ನೋಡಿ. ನನಗೆ ಚುಚಿಸ್ತೀನಿ ಅನ್ಬಂದ್ಬಿಟ್ಟು ಗೌತ ಕಿವಿ ಚುಚಿಸ್
ಕಾಣಿಸ್ತಾಯ್ತಾ?
ಈ ಕಡೆ ತಿರುಗಿ ಸರ್.
ನೋಡ ಬೇಸರ ಎಂತ ದಪ್ಪ ಏನ್ ಕಾಣಿಸ್ತಲ್ಲ ಸಾ
ಸ್ಟಾರ್ ಥರ
ನೋಡು.
ಇಲ್ಲ.
ಸಂಶೋಧನೆ ಮಾಡ್ದೆ ನೋಡಿ, ಒಂದು ಗ್ರಾಮ್ ಚಿನ್ನದ ವಾಲೆ ತಗೊಬಿಟ್ಟು ಕಿವಿ ಚುಚ್ಚಿಸ್ಕೊಬಿಟ್ಟು, ಓ ಸಾರಿ, ಒಂದು ಗ್ರಾಮ್ ಏಳ್ನೂರು ಮಿಲಿ.
ಒಂದು ಒಂದು ಏಳ್ನೂರು ಒಂದು ಏಳ್ನೂರು ಮೇಡಮ್ ನಿಂತ
ಫಸ್ಟ್ ಟೈಮ್ ಅವನ ಲೈಫಲ್ಲಿ ಅವನು ಅಂತ ಚಿನ್ನ ತಗೊಂಡಿರೋದು. ಫೈನಲಿ ಹರ್ಷನ್ಗೆ ಕಿವಿ ಚುಚ್ಚಿಸಾಯ್ತು. ಹೊರಟ ಇವಾಗ. Bye friends.
ಆಯಿತು, ಶಾಪಿಂಗ್ ಆಯಿತು, ತಗೊಂಡು ಹೋಗ್ತಾ ಇದ್ದೀವಿ.
S twenty four ಸರಿ, ಯಾವ ಮೊಬೈಲ್ ಅನ್ಕೊಂಡ್ರಿ ಇದು?
Twenty four ಅಣ್ಣ ನಿಜ ಐಫೋನ್ ಅನ್ಕಂತ.
ಐಫೋನ್ ಅಲ್ಲಿ ಯಾವ್ದು ಅನ್ಕೊಂಡ್ರಿ? ಸಿಕ್ಸ್ಟೀನ್ ಪ್ರೋ ಮ್ಯಾಕ್ಸ್ ಹೇಳ್ತಾರೆ ಸರ್.
ಸಿಕ್ಸ್ಟೀನ್ ಸಿಕ್ಸ್ಟೀನ್
ಐಫೋನ್ ಸಿಕ್ಸ್ಟೀನ್ ಅಂತ ಇದ್ದಾರೆ.
ಸೇಮ್ ಫೀಚರ್ಸ್, ರೇಟ್ ಎಲ್ಲ ಒಂದೇನೆ, ಸ್ವಲ್ಪ ಒಂದು ಟೆನ್ ಒಳಗಡೆ ಟೆನ್ ತೌಸಂಡ್ ವೇರಿಯೇಷನ್, ಅಮೌಂಟ್ ಎಲ್ಲ ಸೇಮು, ಸ್ವಲ್ಪ ಕಮ್ಮಿ.
ಸೇಮ್ ಒಂದು ಎಂಬತ್ತು ಸಾವಿರನ ಅಷ್ಟು, ಎಪ್ಪತ್ತು. ಏನು S twenty four S twenty ತ್ರೀನಾ?
Sixty sixty eight
Twenty four
twenty Four
just twenty four.
ಚೆನ್ನಾಗಿದ್ಯಾ?
Future ಎಲ್ಲ ಸಕ್ಕತ್ತಾಗೈತೆ.
ಗೊತ್ತು, ನಾನು ತಮ್ಮಣ್ಣ.
ಯಾವುದೋ ಬ್ಯಾಟ್ರಿ ಹಿಂದ್ಗಡೆ ಇದು ಮಾಡಿದ್ರೆ ಚಾರ್ಜ್ ಆಗೋದು.
ಬ್ಯಾಟ್ರಿ
ಹಿಂದ್ಗಡೆ ನಿಲ್ಸಿದ್ರೆ ಬ್ಯಾಟ್ರಿ charger, wireless charger
wireless charger ಅಣ್ಣ.
ಇಲ್ಲ ಬ್ರದರ್, ಇವನ್ ಏನ್ ಹೇಳ್ತಿದ್ದಾನೆ ಗೊತ್ತಾ? ಐಫೋನ್ ಆಗಿರ್ಬೋದು ಇಲ್ಲ ಈ ಎಸ್ ಸೀರೀಸ್ ಸ್ಯಾಮ್ಸಂಗ್ ಅಲ್ಲಿ ಈ ಮೊಬೈಲ್ ಜೊತೆ ಇನ್ ಬ್ಯಾಕ್ ಸೈಡ್ ಮೊಬೈಲ್ ಕಚ್ಚಿಸ್ರೆ ಆ ಬ್ಯಾಟ್ರಿ ಈ ಬ್ಯಾಟ್ರಿ ಇದಾಗುತ್ತೆ,
ಸ್ಯಾಮ್ಸಂಗ್ ಹೆಸರು.
battery
ಹಾ, ರಿವರ್ಸ್ ಚಾರ್ಜಿಂಗ್.
ರಿವರ್ಸ್ ಚಾರ್ಜರ್ ಆಗುತ್ತೆ ಅಂತ ಹೇಳ್ತಾನೆ, ಹೇಳಕ್ ಬಂದಿಲ್ಲ.
ನಾನು ಅನ್ಕೊಂಡ wireless charger.
comedy.
P K mens wear Maddur.
ಹೇಳಿ by, ಈ ಅಂಗಡಿ ನೇಮ್ ಏನು by?
P K P K mens wear
P P K men store Maddur.
Sir
store ಅಂತ.
ಸರ್ ಕರೆಕ್ಟಾಗಿ ಹೇಳಿ ಸರ್ ಅಂಗಡಿ name.
P K menswear Maddur, M N colony road.
Once wear. ಹಾ, ಏನ್ ಬಂದಿದ್ದೀರಾ ಸರ್ ಇಲ್ಲಿ? ಬಟ್ಟೆ ತಗೋಕ್ ಬಂದಿದ್ದೀರಾ?
ಬಟ್ಟೆ ಬಟ್ಟೆ ತಗೊಂಡು ಬಂದಿದ್ದೀವಿ.
ಚೆನ್ನಾಗಿದೆ ಬಟ್ಟೆ ಸೆಲೆಕ್ಷನ್.
ಸೂಪರ್ ಆಗೈತೆ ಬಟ್ಟೆ ಎಲ್ಲ. ಬನ್ನಿ ವಿಸಿಟ್ ಮಾಡಿ.
ನಾವು ಚನ್ನಪಟ್ಟಣದಿಂದ ಮದ್ದೂರ್ ಬಂದಿದೀವಿ. ಅಂಗಡಿ ಸ್ವಲ್ಪ ರೇಟು ರೀಸನಬಲ್ ಹಾಕೊಡ್ತಾರೆ, ಬನ್ನಿ.
ಬಂದಿದ್ದೀವಿ, ಬನ್ನಿ.
ನಮ್ ಕೇರಳದವರು ಅವ್ರು ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು, ಆದ್ರೆ kannada ಮಾತಾಡ್ತಾರೆ.
ನಮ್ ಹೇಳಿದ್ರು ಯೂಟ್ಯೂಬ್ ಯೂಟ್ಯೂಬ್ ಸಬ್ಸ್ಕ್ರೈಬ್ ಮಾಡ್ಕೊಂಬಂದ್ರೆ ಹತ್ತು ಪರ್ಸೆಂಟ್ ಡಿಸ್ಕೌಂಟ್ ಇದೆ,
ನಮ್ ಯೂಟ್ಯೂಬ್ ಸಬ್ಸ್ಕ್ರೈಬರ್ ಆಗಿ ಬನ್ನಿ, ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಹಾಕೊಡ್ತಾರೆ.
ಡಿಸ್ಕೌಂಟ್ ಇದೆ.
ಏನ್ ಸರ್?
ಇಪ್ಪತ್ತೈದು.
ಹಾ
ಟ್ವೆಂಟಿ ಫೈವ್ ಪರ್ಸೆಂಟ್ ಹೇಳ್ತಿದ್ದಾರೆ ನೋಡಿ, ಒಳ್ಳೆ ಆಫರ್ ಇದೆ, ಬನ್ನಿ.
ಹಾ ಬನ್ನಿ ನೋಡಿ, ಭೇಟಿ ಕೊಡಿ. ಅಂಗಡಿ ಚೆನ್ನಾಗಿದೆ, ಅಂಗಡಿ ಚೆನ್ನಾಗಿದೆ ಅಂತ ಐಟಮ್ ಚೆನ್ನಾಗಿದೆ, ಬಟ್ ರೇಟು ನೀವೇನ್ ಎಕ್ಸ್ಪೆಕ್ಟ್ ಮಾಡ್ತೀರ ಆ ರೇಟ್ಗೆ ಹಾಕೊಡ್ತಾರೆ.
Twenty five percent discount.
ಹ್ಮ್
ಆಗೈತಲ್ಲ,
ಸಂಡೆ ಬಂದಾಗ ಏಳ್ನೂರು ಕೊಡ್ಬೇಕು.
ಶಾಪಿಂಗ್ ಆಗೈತೆ, ಫೋನ್ ಪೇ ಮಾಡ್ತಾ ಇದೀವಿ.
ಹಾ
ಸಂಡೆ ಬಂತಂದ್ರೆ ಎಲ್ಲರೂ ಕೊಡ್ಬೇಕು.
ತುಂಬಾ
ಸರ್, ಇದು ಎಷ್ಟಕ್ಕೆ ಹಾಕೊಡ್ತೀರಿ ನೀವು?
ನಾನು ನಾರ್ಮಲ್ ಅಂದ್ರೆ ಏಟ್ ಹಂಡ್ರೆಡ್
ಏಟ್ ಹಂಡ್ರೆಡ್ ಅಲ್ವಾ? ಇವಾಗ ನಮ್ಗೆ ಆರ್ನೂರು ರೂಪಾಯಿ ಹಾಕೊಡ್ತಿದ್ರಲ್ವಾ? ಸಂಡೇ ಬಂದ್ರೆ ಎಂಟ್ನೂರು ರೂಪಾಯಿ ಕೊಡ್ತೀರಲ್ವಾ? ಸಂಡೇ ಬಂದಾಗ ಒಂಬೈನೂರು ರೂಪಾಯಿ ಕೊಡಿ, ಇವಾಗ ನಮ್ಗೆ ಐನೂರು ರೂಪಾಯಿ ಕೊಡಿದ್ನ ಏನ್ ಬೈ?
ವಿಡಿಯೋ ಕಟ್ ಮಾಡ್ಬೇಕು ಅದು.
ಸಂಡೇ ಬಂದ್ರೆ ಒಂಬೈ ಒಂಬೈನೂರು ತಗೊಳ್ಳಿ, ಇವಾಗ ನಮ್ಗೆ ಐನೂರು ರೂಪಾಯಿ ಹಾಕೊಡ್ಲಿ ಇದು ಪ್ಯಾಂಟು.
ಮಾಡಿ
ಏನ್ ಸರ್?
ಮುನ್ನೂರಲ್ಲ ಹದಿನೈದು ತೋರಿಸಿ ಸರ್.
ಒಳ್ಳೆ ಕ್ವಾಂಟಿಟಿ ಬಂದು ತಗೊಳ್ಳಿ. ಫೈವ್ ಹಂಡ್ರೆಡ್ ಹಾಕೋತಾ ಇದ್ದಾರೆ. ಇದು ಒಂದ್ ಸಾವಿರ ಇರೋದು, ಫಿಫ್ಟಿ ಪರ್ಸೆಂಟ್ ಆಫರ್ ಇದೆ. ಬನ್ನಿ ನೋಡಿ, ವಿಸಿಟ್ ಮಾಡಿ, ಒಂದ್ಸಲ ವಿಸಿಟ್ ಮಾಡಿ. ಸಾವಿರದ ಐನೂರ ಐವತ್ತು.
ಮಾಡಿ ಆಯ್ತು. ನಮ್ಮ ಕಡೆಯಿಂದ ಐ ಐನೂರು ರೂಪಾಯಿ ನಿಮ್ಗೆ sir discount.
Thank you so much sir. Visit ಮಾಡಿ, ಪಕ್ಕ ಕ್ವಾಲಿಟಿ ಕ್ವಾಂಟಿಟಿ ಎರಡು ಚೆನ್ನಾಗೈತೆ.
Bye
ನಾವು ವರ್ಷಕ್ಕೆ ಆ, ಹತ್ತು ಸಲ ಹದಿನೈದು ಸಲ ಇಲ್ಲೇ ಬರೋದು. ವರ್ಷಕ್ಕೆ ತಿಂಗ್ಳು ತಿಂಗ್ಳಿಗೆ ಎರಡು ಸಲ ಬರ್ತೀವಿ. ಫ್ಯಾಮಿಲಿ ಇರಬೇಕು.
bye bye friends, ಇವತ್ತಿನ ಡೇ ಮುಗೀತು, ಕಂಪ್ಲೀಟ್ ಆಯ್ತು.
ಈ ಟೈಮ್ ಆಯ್ತು, ಹೊರಡ್ತಾ ಇದೀವಿ.
ಬೈ.